ನಾಡಿಗೆ ದ್ರೋಹ ಬಗ್ಗಿರುವ ಕಮಲ್ ಹಾಸನ್ಗೆ ನಮಗೆ ನ್ಯಾಯ, ನಮಗೆ ನ್ಯಾಯ. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಧಿಕ್ಕಾರ, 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 ಧಿಕ್ಕಾರ. ಅಯೋಗ್ಯ ಕಮಲ್ ಹಾಸನ್ಗೆ, ನಾಡದ್ರೋಹಿ ಕಮಲ್ ಹಾಸನ್ಗೆ. ವಾಣಿಜ್ಯ ಚಲನಚಿತ್ರ ನಿಗಮದಿಂದ ಅವನನ್ನು ವಜಾ ಮಾಡಿ, ವಜಾ ಮಾಡಿ. ನಾಡದ್ರೋಹಿ ಕಮಲ್ ಹಾಸನ್ಗೆ. ಈ ನೆಲದಲ್ಲಿ ಹೆಸರನ್ನ ಗಳಿಸಿ ನೆಲದಲ್ಲಿ ಅನ್ನ ತಿಂದು ಈ ನಾಡಿಗೆ ದ್ರೋಹ ಬಗ್ಗಿರುವ ಕಮಲ್ ಹಾಸನ್ಗೆ.
ಕನ್ನಡಿಗರನ್ನ ಕೆರಳಿಸುತ್ತಾಗ ಹೇಳಿಕೆಯನ್ನು ಕೊಟ್ಟಂತ ಕಮಲ್ ಹಾಸನ್, ಅವಿವೇಕಿ ಕಮಲ್ ಹಾಸನ್ ವಿರುದ್ಧ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯದ 31 ಜಿಲ್ಲೆಗಳಲ್ಲೂ ಕೂಡ ಕಮಲ್ ಹಾಸನ್ ಭೂತ ದಹನ ಮಾಡೋದ್ರ ಮುಖಾಂತರ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈ ಹಿಂದೆಯೂ ಕೂಡ ಹೊರ ರಾಜ್ಯದ ಕೆಲವು ನಟರು ಹಾಗೆ ಸಂಗೀತ ನಿರ್ದೇಶಕರಾದಂಥ ಸೋನಿ ನಿಗಮ್ ಅವರು ಕನ್ನಡದ ವಿರೋಧಿ ಹೇಳಿಕೆಯನ್ನು ಕೊಟ್ಟಿದ್ರು. ಹಾಗೆ ಇವತ್ತು ಕಮಲ್ ಹಾಸನ್ ಕೂಡ ಕನ್ನಡದ ವಿರೋಧಿಯಾಗಿ ಅವರು ಹೇಳಿಕೆಯನ್ನು ಕೊಟ್ಟಿರ್ತಾರೆ. ಖಂಡಿಸಿ ಇವತ್ತೇನು Chikkamagaluru ಜಿಲ್ಲೆಯಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಕಮಲ್ ಹಾಸನ್ ಇದೊಂದು ಎಚ್ಚರಿಕೆ ಗಂಟೆ. ಮುಂದಿನ ದಿನಗಳಲ್ಲಿ ಕಮಲ್ ಹಾಸನ್ ಯಾವ ಚಿತ್ರಗಳು ಕೂಡ ಕರ್ನಾಟಕದಲ್ಲಿ ತೆರೆಗೊಳ್ಳದೇ ಇರತ್ತಂಗೆ ಕರ್ನಾಟಕ ರಕ್ಷಣೆಗೆ ಹೋರಾಟವನ್ನು ಮಾಡ್ತದೆ. ಕಮಲ್ ಹಾಸನ್ ಕನ್ನಡಿಗರನ್ನ ಕ್ಷಮೆಯಾಚಿಸಬೇಕು. ಇಲ್ಲದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮನ್ನ ಕರ್ನಾಟಕದ ಒಳಗಡೆ ಬರದೇ ಇರೋ ತರ ಕರ್ನಾಟಕ ರಕ್ಷಣಾ ವೇದಿಕೆ ತಮ್ಮನ್ನ ತಡೀತದೆ. ಒಂದು ಕರ್ನಾಟಕ ರಕ್ಷಣಾ ವೇದಿಕೆ TN Narayanagowda ನೇತೃತ್ವದ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ರಾಜ್ಯದ 31 ಜಿಲ್ಲೆಗಳಲ್ಲೂ ಕೂಡ ಹೋರಾಟವನ್ನು ಮಾಡ್ತಾ ಇದೆ. ಕನ್ನಡಿಗರನ್ನ ಪ್ರತಿ ಕ್ಷಣದಲ್ಲೂ ಕೂಡ ಕೆಣಕ್ತಕ್ಕಂಥ ಮನಸ್ಥಿತಿ ಉಳ್ಳ ಹೊರ ರಾಜ್ಯದ ನಟರಿಗೆ ಇದೊಂದು ಎಚ್ಚರಿಕೆಯನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಕೊಡ್ತಾ ಇದೆ.
ಮತ್ತೆ ನಮ್ಮಲ್ಲಿ ನಮ್ಮವರೇ ಅವರಿಗೆ ಸಪೋರ್ಟ್ ಮಾಡ್ತಾರಲ್ಲ, ಅದೇನು ಮಾಡ್ತೀರಾ ನೀವು?
ಆ ವಿಪರ್ಯಾಸ ಕನ್ನಡಿಗರು ಇವತ್ತು ಇಂಥ ವಿಚಾರದಲ್ಲಿ ಧ್ವನಿಯಾಗದೇ ಇರ್ತಕ್ಕಂಥದ್ದು ವಿಪರ್ಯಾಸ.
ನಟಿಯರು ಅವರು.
ಅವತ್ತು ಆ ಕಾರ್ಯಕ್ರಮದಲ್ಲಿ ಶಿವರಾಜ್ ಕುಮಾರ್ ಕೂಡ ಇದ್ರು ವೇದಿಕೆಯಲ್ಲಿ. ಆ ಕೂಡಲೇ ಅದನ್ನ ವಿರೋಧಿಸಬಹುದಿತ್ತು. ಯಾಕೆ ವಿರೋಧಿಸಿಲ್ಲ ಅಂತ ಇವತ್ತು ನಮಗೆ ಗೊತ್ತಾಗ್ತಿಲ್ಲ. ಯಾಕೆಂತ ಹೇಳಿದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರ ಮಗನಾದ ನಾವು ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅಂದ್ರೆ ಕನ್ನಡ, ಕನ್ನಡನೇ ಡಾಕ್ಟರ್ ರಾಜ್ಕುಮಾರ್ ಅಂತ ಹೇಳ್ತೀವಿ. ಅಂತ ಸಂದರ್ಭದಲ್ಲಿ ಶಿವರಾಜ್ ಕುಮಾರ್ ಅದನ್ನ ವಿರೋಧ ಮಾಡಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಮೊನ್ನೆ ಒಂದು ಎಲ್ಲೋ ಪತ್ರಿಕೆ ಹೇಳಿಕೆ ಹೇಳ್ತಾರೆ ಅವರು, ಕಮಲ್ ಹಾಸನ್ ಅವ್ರನ್ನ ಅಪ್ಪಗೆ ಮಾಡ್ಕೊಂಡಾಗ 3 ದಿವಸ ಸ್ನಾನ ಮಾಡಿಲ್ಲ ಅಂತೇಳಿ. ನಿಜಕ್ಕೂ ನಾಚಿಕೆಗೇಡಿನ ವಿಚಾರ ಅದು. ಯಾಕೆ ಅಂತ ಹೇಳಿದ್ರೆ ಅಂತ ಒಂದು ನಟನ ಈ ರೀತಿಯಲ್ಲಿ ಬಿಂಬಿಸ್ತಕ್ಕಂಥದ್ದು ಕನ್ನಡಿಗರಿಗೆ ಅಪಮಾನ ಅದು ಅಂತೇಳಿ.
ಒಂದು ನಿಮಿಷ, ಒಂದು ನಿಮಿಷ.
ಈ ದಿವಸ ನಾಡದ್ರೋಹ ಕೆಲಸವನ್ನ ಮಾಡಿರಕ್ಕಂಥ, ಕರ್ನಾಟಕದಲ್ಲೇ ಹೆಸರು ಮಾಡಿ ಕರ್ನಾಟಕದ ಅನ್ನವನ್ನು ತಿಂದು ಈ ನಾಡಿಗೆ ದ್ರೋಹ ಬಗ್ದಿರುವ ತಮಿಳುನಾಡಿನ ಕಮಲ್ ಹಾಸನ್ಗೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಧಿಕ್ಕರಿಸ್ತಾ ಇದ್ದೀವಿ. ಅದೇ ರೀತಿ 4000 ವರ್ಷಗಳ ಇತಿಹಾಸ ಇರುವ, 8 ಜ್ಞಾನಪೀಠ ಪ್ರಶಸ್ತಿ ಪಡೆದಿರುವ ನಮ್ಮ ಕನ್ನಡ ಭಾಷೆಯನ್ನು ಅವನು ಅವಹೇಳನಕಾರಿಯಾಗಿ ಇವತ್ತು ಮಾತಾಡ್ತಾನೆ. ತಮಿಳಿಂದ ಕನ್ನಡ ಹುಟ್ಟಿದೆ ಅಂತ ಹೇಳ್ತಾನೆ. ಯಾವ ಭಾಷೆಯಲ್ಲಿ ಕನ್ನಡ ಬಂದಿದೆ, ತಮಿಳು ಬಂದಿದೆ ಅನ್ನೋದು ಅವನಿಗೆ ಗೊತ್ತಿಲ್ಲ. ಆದಿಮೂಲ ಯಾವುದು ಅನ್ನೋದು ಅದನ್ನು ಫಸ್ಟ್ ಅವನು ತಿಳ್ಕೊಬೇಕು. ಕನ್ನಡ ಮತ್ತು ತಮಿಳು ಅಣ್ಣ ತಮ್ಮಿಂದರ ಭಾವ ಹೊರತು ಯಾವುದೇ ರೀತಿ ತಾಯಿ ತಂದೆ ತಾಯಿ ತಾಯಿ ಮಕ್ಕಳ ಸಂಬಂಧ ಇಲ್ಲ. ಯಾಕೆಂದರೆ ಕನ್ನಡ ಭಾಷೆಗೆ 4000 ಇತಿಹಾಸ ಇದೆ. ತಮಿಳು ಭಾಷೆಗೆ ಇರೋದು ಕೇವಲ ನೂರಾರು ವರ್ಷದ ಇತಿಹಾಸ ಮಾತ್ರ. ಅವನು ಎಲ್ಲಿಂದ ಬಂತು, ದ್ರಾವಿಡ ಭಾಷೆಯಿಂದ ಹೇಗೆ ನಮಗೆ ವಿಚಲಿತ ಆಯಿತು ಅಂತ ಅವನು ಫಸ್ಟ್ ತಿಳ್ಕೊಬೇಕು ಅಯೋಗ್ಯ. ಯಾಕೆಂದರೆ ಕನ್ನಡ ನಾಡಲ್ಲೇ ಅನ್ನ ತಿಂದು ಕನ್ನಡ ನಾಡಲ್ಲಿ ಹೆಸರು ಮಾಡಿ ಇವತ್ತು ಕನ್ನಡ ನಾಡಿಗೆ ದ್ರೋಹ ಬಗಿತಾ ಇದ್ದಾನೆ. ಇದೇ ರೀತಿ ಅವನು ಮುಂದೆ ಇದೇ ರೀತಿ ಮಾಡಿದ್ರೆ ಅವನ ಗಡಿಪಾರಿ ನಮ್ಮ ರಾಜ್ಯದ ಒಳಗಡೆ ಕೂಡ ಅವನ್ನ ಕಾಲಿಡೋದಕ್ಕೆ ಕರ್ನಾಟಕ ರಕ್ಷಣೆ ಬಿಡೋದಿಲ್ಲ. ಅವನ ಮುಂದಿನ ಚಿತ್ರಗಳು ಯಾವುದೇ ಕೂಡ ಪ್ರದರ್ಶನಗೊಂಡ್ರು ಕೂಡ ಅದನ್ನು ಧಿಕ್ಕರಿಸಿ ಆ ಪ್ರದರ್ಶನ ನಡೆದಂತೆ ನಾವು ಕರ್ನಾಟಕ ರಕ್ಷಣೆ ವೇದಿಕೆ ತಡಿತೀವಿ. ಅವನಿಗೆ ಈ ಮುಖಾಂತರ ಅವನಿಗೆ ಎಚ್ಚರಿಕೆ ಕೊಡ್ತಾ ಇದ್ವಿ. ಅವನು ಈ ಕೂಡಲೇ ಕನ್ನಡ ನಾಡಿನ ಜನತೆಯ ಕ್ಷಮೆ ಕೇಳಬೇಕು. ಅವನು ಈ ನಾಡಿಗೆ ಬಂದು ನನ್ನ ತಪ್ಪಾಯಿತು, ನಾನು ಇನ್ನು ಮುಂದೆ ಈ ರೀತಿ ಮಾಡಿ ನಾನು ಮಾಡಿ ಕೊಟ್ಟಿರೋ ಹೇಳಿಕೆ ತಪ್ಪಾಯಿತು, ಕನ್ನಡ ಭಾಷೆಗೆ ಇತಿಹಾಸ ಇದೆ ಅಂತ ಅವನು ಅದನ್ನು ತಿಳ್ಕೊಂಡು ಆ ವಿಚಾರವನ್ನು ಕನ್ನಡ ನಾಡಿನ ಜೊತೆಗೆ ತಿಳಿಸ್ಬೇಕು ಅಂತೇಳಿ ಒಂದು ಉಗ್ರ ಎಚ್ಚರಿಕೆಯನ್ನು ಅವನಿಗೆ ಕೊಡ್ತಾ ಇದ್ದೀವಿ.
ಕಾವೇರಿ ಹೋರಾಟಕ್ಕೆ ಕುಮ್ಮಕ್ಕು ಕೊಡ್ತಾ ಇತ್ತು. ಆ ಕಾವೇರಿ ಹೋರಾಟ ಆದಮೇಲೆ ಈ ಚಲನಚಿತ್ರ ಏನು ನಟ ನಟಿಯರಿದ್ದಾರೆ, ಇದು ನಮ್ಮ ಕರ್ನಾಟಕದ ಜನತೆಯ ಕನ್ನಡ ಮನಸ್ಸುಗಳನ್ನು ಕೆಣಕುವಂಥ ಕೆಲಸ ಕನ್ನಡ ನಟಿಯರು ಮಾಡ್ತಾ ಇದ್ದಾರೆ.
ನಮಸ್ಕಾರಗಳು. ಇವತ್ತೇನು ಎಲ್ರಿಗೂ ಗೊತ್ತಿದೆ, ಕಮಲ್ ಹಾಸನ್ ರವರು ಒಂದು ನಮ್ಮ ಕನ್ನಡ ನಾಡಿನ ಬಗ್ಗೆ, ಕನ್ನಡ ಭಾಷೆಯ ಬಗ್ಗೆ ಇವತ್ತು ಮಾತಾಡಿದ್ದಾರೆ. ಎಲ್ರಿಗೂ ಗೊತ್ತಿದೆ, ಪ್ರತಿಯೊಬ್ಬರು ಇದ್ರ ಬಗ್ಗೆ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಆದರೆ ಅವರು ಕ್ಷಮೆ ಕೇಳಿದರೆ ಇವತ್ತು ಇಲ್ಲಿವರೆಗೂ ಬರ್ತಾ ಇರಲಿಲ್ಲ. ಒಂದೇ ಒಂದು ಕ್ಷಮೆ ಕೇಳ್ಬೋದಾಗಿತ್ತು. ಆದರೆ ಅವ್ರನ್ನ ಕ್ಷಮೆ ಕೇಳಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಆದರೆ ಅವರು ಆ ಥರ ಹೇಳಿಕೆ ಕೊಟ್ಟಿರೋದು ತುಂಬ ದೊಡ್ಡ ತಪ್ಪು. ಇವತ್ತು ಅವ್ರೇನಾದರೂ ಕ್ಷಮೆ ಕೇಳಲಿಲ್ಲ ಅಂತ ಹೇಳಿದ್ರೆ ಇವತ್ತು ಸಣ್ಣದಾಗಿ ನಾವು ಹೋರಾಟ ಮಾಡಿದ್ದೀವಿ, ಇನ್ನು ದೊಡ್ಡ ಮಟ್ಟದ ಹೋರಾಟ ಮಾಡಬೇಕಾಗುತ್ತೆ. ಹಾಗೂ ಅವರ ಚಿತ್ರಗಳು ಯಾವುದೇ ನಮ್ಮ ಕರ್ನಾಟಕದೊಳಗೆ ಬಂದರೆ ಯಾವ ಚಿತ್ರಗಳನ್ನು ಕೂಡ ನಾವು ಚಿತ್ರಮಂದಿರದಲ್ಲಿ ಓಡಲಿಕ್ಕೆ ನಾವು ಕೊಡಲ್ಲ, ನಾವು ಬಹಿಷ್ಕಾರ ಆಗ್ತೀವಿ. ಯಾವುದೇ ಚಲನಚಿತ್ರಗಳು ಅವ್ರದ್ದು ಇಲ್ಲಿ ಮೂಡಿ ಬರಬಾರ್ದು. ಹಾಗೂ ಅವರು ಈಗ ಸ್ವಲ್ಪದಲ್ಲೇ ಇಷ್ಟು ಪ್ರತಿಭಟನೆಯಲ್ಲೇ ಅವ್ರೇನಾದರೂ ಕ್ಷಮೆ ಕೇಳಿದ್ರೆ ಮುಂದಕ್ಕೆ ನಿಜವಾಗ್ಲೂ ಅವರು ಒಳ್ಳೆಯವರಾಗ್ತಾರೆ. ಇಲ್ಲ ಅಂತ ಹೇಳಿದ್ರೆ ಕನ್ನಡಿಗರನ್ನ ಕೆಣಕ್ದಂಗೆ ಆಗುತ್ತೆ. ಯಾರೋ ಇತಿಹಾಸಕಾರರು ಹೇಳಿದ್ರಂತೆ ತಮಿಳು ಭಾಷೆಯಿಂದ ಕನ್ನಡ ಭಾಷೆ ಬಂದಿದ್ದು ಅಂತ ಹೇಳಿ. ಆದರೆ ಯಾರು ಕೇಳಿ ಹೇಳಿದ್ರು? ಅವರು ಬಾಯಿ ಇದೆ ಅಂತ ಹೇಳ್ಬಿಟ್ಟು ಮಾತಾಡ್ತಾರ ಅವರು? ಅದನ್ನು ಫಸ್ಟ್ ತಿಳ್ಕೊಬೇಕು, ಯಾವುದರಿಂದ ಬಂದಿದೆ ಕನ್ನಡ, ಹೇಗೆ ಬಂದಿದೆ ಕನ್ನಡ ಅಂತ ಹೇಳಿ.
Suddi 18 ಸದಾ ನಿಮ್ಮೊಂದಿಗೆ.